ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರಿಗೆ ನ್ಯಾಯ ಬೇಕು,
ಬೇಕೇ ಬೇಕು.
ಮಹಿಳೆಯರಿಗೆ ನ್ಯಾಯ ಬೇಕೇ ಬೇಕು. ಬಂಧಿಸಿ, ಬಂಧಿಸಿ.
Shame, shame, J D S! Shame, shame, J D S!
Shame, shame,
Shame, shame, B J P!
shame, shame, B J P.
J D S! ಬೇಕೇ ಬೇಕು, ಬೇಕೇ ಬೇಕು. ವಿದೇಶದಲ್ಲಿ ಮಜಾ ಉಡಾಯಿಸುವ ಪ್ರಜ್ವಲ್ ರೇವಣ್ಣನನ್ನು ಈ ಮನುಷ್ಯ ಅತ್ಯಾಚಾರ ಮಾಡಿದ್ದಾನೆ, ಆಮಿಷ ಒಡ್ಡಿದ್ದಾನೆ, ಬೇರೆ ಬೇರೆ ವಿಧದಲ್ಲಿ ಒಂದು ಲೈಂಗಿಕ ಆರೋಪದಲ್ಲಿ ಸಿಕ್ಕಿಬಿದ್ದಿದ್ದಾನೆ. ತದನಂತರ ಈ ಒಂದು ಎಲ್ಲ ವಿಡಿಯೋಗಳನ್ನು ತನ್ನ ಮೊಬೈಲಲ್ಲಿ ಇಟ್ಟುಕೊಂಡಿದ್ದಾನೆ. ಈ ಒಂದು ಮೊಬೈಲನ್ನು ಮೊಬೈಲಲ್ಲಿ ವಿಡಿಯೋಗಳನ್ನು ಸಂಗ್ರಹಿಸಿಟ್ಟ ಇಂಥ ಒಂದು ವಿಕೃತ ಕಾಮ್ಯ ನೀವು ಎಲ್ಲಿಯಾದರೂ ನೋಡಿದ್ದೀರಾ? ಈ ದೇವೇಗೌಡರ ಪಕ್ಷ ಜೆ ಡಿ ಎಸ್ ಅನ್ನು ಮಹಿಳೆ, ತೆನೆ ಹೊತ್ತ ಮಹಿಳೆಯನ್ನು ಒಂದು ಪಕ್ಷದ ಚಿಹ್ನೆಯಾಗಿ ಮಾಡಿದಂಥ ಒಂದು ಈ ಪಕ್ಷ ಇವತ್ತು ಆ ಮಹಿಳೆಯನ್ನೇ ಒಂದು ನಾಚಿಕೆಗೇಡು ಮಾಡುವಂತೆ ಮಾಡಿದೆ. ನಾವು ಎಣಿಸಿರ್ಲಿಲ್ಲ, ನಾವು ಎಣಿಸ್ತಿದ್ದೆವು ಪ್ರಜ್ವಲ್ ರೇವಣ್ಣ ಒಬ್ಬ ಒಳ್ಳೆಯ ಸಂಸದ ಅಂತ ಎಣಿಸಿದ್ದು. ಯಾವಾಗ ಇವರ ಈ ಒಂದು ಅತ್ಯಾಕಾಂಡ ಅತ್ಯಾಚಾರ ಬೆಳಕಿಗೆ ಬಂತ ನಮ್ಗೆ ಶಾಕ್. ಇವರದೇ ಕುಮಾರಸ್ವಾಮಿಯವರು ಹೇಳಿದ್ರು, ಎರಡು ಸಾವಿರ ಕೊಟ್ರೆ ಏನಾಗ್ತಾರೆ, ಮಹಿಳೆಯರು ದಾರಿ ತಪ್ಪುತ್ತಾರಂತ.
ಮಹಿಳೆಯರು ದಾರಿ ತಪ್ಪುತ್ತಾರೆ.
ನಾವು ಬೊಬ್ಬೆ ಹಾಕಿದ್ದೆವು, ಸ್ವಾಮಿ ನಾವು ದಾರಿ ತಪ್ಪಲಿಲ್ಲ, ನಿಮ್ಮ ಕುಟುಂಬದವರೇ ನೀವೇ ದಾರಿ ತಪ್ಪಿದ್ದೀರಂತ ನಾವು ಬೊಬ್ಬೆ ಹಾಕಿ ಹೇಳಿದ್ದೆವು ಕುಮಾರಸ್ವಾಮಿಗೆ. ಇದು ಆಗಿ ಒಂದು ವಾರ ಆಗಿಲ್ಲ, ಇವರದೇ ಕುಟುಂಬದ ಕುಡಿ, ಇವರದೇ ಕುಡಿ ಎಷ್ಟು ಸಾವಿರ ಮಹಿಳೆಯರನ್ನು ನಮಗೆ ಶಾಕ್ ಆಗಿದೆ. ಸಣ್ಣ ಪ್ರಾಯದಿಂದ ಮುದಿ ಪ್ರಾಯದವರನ್ನು ಬಳಸಿಕೊಂಡಿದ್ದಾರಲ್ಲ ಈ ವಿಕೃತ ಕಾಮಿಗಳು. ಇವರ ತಂದೆ, ಇವರ ಮಗ ಮನೆಯ ಕೆಲಸದ ಆಕೆನೇ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಮಾಡುವ ಹಂತಕ್ಕೆ ಇವರ ಕುಟುಂಬ ಬಂದಿದೆ. ಇವರ ಜೆ ಡಿ ಎಸ್ ಪಕ್ಷ ಬೇಕಾ? ಇವರ ಜೆ ಡಿ ಎಸ್ ಪಕ್ಷ ಬೇಕಾ ನಮಗೆ? ಈ ಜೆ ಡಿ ಎಸ್ ಪಕ್ಷವನ್ನು ಇವತ್ತು ಏನು ಮಾಡಬೇಕು? ವಜಾಗೊಳಿಸ್ಬೇಕು. ತೆನೆ ಹೊತ್ತ ಮಹಿಳೆ ಚಿಹ್ನೆ ಹಿಡಿದುಕೊಂಡು ಇವರು ಪ್ರಚಾರ ಮಾಡಿದ್ದಾರೆ. ನಾಚಿಕೆಗೇಡಿನ ವಿಷಯ, ಇಡೀ karnataka ದ ಜನತೆಗೆ ಇವತ್ತು ನಾಚಿಕೆಗೇಡಿನ ವಿಷಯ.